ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಹಾಗೂ ಭಾರತ್ ಸ್ಕೌಟ್ಸ್ ಹಾಗೂ ಗೈಡ್ಸ್ ಕರ್ನಾಟಕ ಜಿಲ್ಲಾ ಸಂಸ್ಥೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕಗಳ ಉದ್ಘಾಟನೆ ಹಾಗೂ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರಿಗೆ ಒಂದು ದಿನದ ಪ್ರಾರಂಭಿಕ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಕರ್ನಾಟಕ ರಾಜ್ಯ ಮುಖ್ಯ ಆಯುಕ್ತರು ಹಾಗೂ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಗಿ ಹಾಗೂ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಂದ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರು ಹಾಗೂ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ಮತ್ತು ಗಜಾನನ್ ಮನ್ನಿಕೇರಿ ಹಾಗೂ ಬಸವರಾಜ್ ಅಮ್ಮನಗಿ ಮಾತನಾಡಿ, ಮಕ್ಕಳಲ್ಲಿ ಯುವ ಜನಾಂಗಕ್ಕೆ ಸನ್ನಡತೆ, ಸದ್ಭಾವನೆ, ಶಿಸ್ತು, ಪ್ರೀತಿ ಮತ್ತು ಸೇವಾ ಮನೋಭಾವನೆ ನೀಡಿದ್ದಲ್ಲಿ ವಿದ್ಯಾರ್ಥಿಗಳು ಸುಸಂಸ್ಕೃತ ನಾಗರಿಕರಾಗುತ್ತಾರೆ. ಇಂಥ ಶಿಕ್ಷಣ ಶಿಕ್ಷಣ ನೀಡುತ್ತಿರುವ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ ಉತ್ತಮ ಕೆಲಸ ಮಾಡುತ್ತಿದೆ. ಮಕ್ಕಳಲ್ಲಿ ಹಾಗೂ ಶಿಕ್ಷಕರಿಗೆ ಹೊಸ ಹೊಸ ವಿಚಾರಗಳು ತಿಳಿಯುವುದರ ಜೊತೆಗೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ಕ್ರಿಯಾಶೀಲರನ್ನಾಗಿ ಮಾಡುವುದರ ಜೊತೆಗೆ ನಾಯಕತ್ವದ ಗುಣಗಳನ್ನು ಬೆಳೆಸುವುದು, ಯುವ ಜನರಲ್ಲಿ ಸ್ವಾವಲಂಬನೆ ಮತ್ತು ನಾಯಕತ್ವ ಕೌಶಲ್ಯಗಳನ್ನು ಬೆಳೆಸುವುದು ಸ್ಕೌಟ್ಸ್ ಮತ್ತು ಗೈಡ್ಸ್ನ ಉದ್ದೇಶ. ಕೋಪಿಂಗ್, ಹೈಕಿಂಗ್, ಸಮಾಜ ಸೇವೆ, ಸಮುದಾಯ ಅಭಿವೃದ್ಧಿ ಸೇವೆ, ಜೀವನ ಕೌಶಲ್ಯ, ಸಾಮಾಜಿಕ ಅರಿವು ಮತ್ತು ನಾಯಕತ್ವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಯುವ ಜನತೆಯಲ್ಲಿ ಬೌದ್ಧಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಜವಾಬ್ದಾರಿಯನ್ನು ಬೆಳೆಸುವುದು ಸಂಘಟನೆಯ ಮೂಲ ಉದ್ದೇಶವಾಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ doctor Bhupal Alaknure, D D P R S Sitaram, P I Bhandari, Pradeep Mamadapure, ಮಂಜುಳಾ ಸಿ, ಪ್ರಭಾವತಿ ಪಾಟೀಲ್, ಬಸವರಾಜ್ ಅಮ್ಮನಗಿ, ಅರ್ಜುನ್ ಸಂಕಣ್ಣವರ್ ಸೇರಿದಂತೆ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ, ಶಿಕ್ಷಣ ಇಲಾಖೆ ಸಿಬ್ಬಂದಿಗಳು, ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
P U C ವಿದ್ಯಾರ್ಥಿಗಳಿಗೆ ಕೊಟ್ಟು ಈ ಶಿಕ್ಷಣ ಸಂಸ್ಥೆ ಈ ದಿನ ಒಂದು ಬಡತನದ ವಿದ್ಯಾರ್ಥಿಗಳಿಗೆ ಮತ್ತು ಗ- ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡೋದ್ರ ಜೊತೆಗೆ ಸದೃಢ ಮತ್ತು ಒಂದು ಭವ್ಯ ಭಾರತದ ನಿರ್ಮಾಣದ ಕನಸನ್ನ ಕಾಣ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಸಹಾಯ ಸಹಕಾರ ಇರಲ್ಲ ಅಂತ ಹೇಳ್ತಾ, ನನಗೆ ವೇದಿಕೆ ಮೇಲೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಆ, ಧನ್ಯವಾದಗಳು ತಿಳಿಸುತ್ತಾ ನನ್ನ ಎರಡು ಮಾತು.
ಮುಳ್ಳಿನ ಹಾಸಿಗೆ, ಆ ಮುಳ್ಳಿನ ಹಾಸಿಗೆನಲ್ಲೂ ಸ್ವಲ್ಪ ಕೆಲಸ ಮಾಡಿದ್ದೇನೆ. ಅದರ ಸಂತೋಷ ನನಗೆ ಸಿಕ್ಕಿರಲಿಲ್ಲ. ನನಗೆ ನಾನು ಯಶಸ್ವಿಯಾಗಿ ಆಡಳಿತವನ್ನು ನಿರ್ವಹಿಸಬೇಕಾದ್ರೆ ಮಣ್ಣಿಕೇರಿಯವರಾಗೆ ನಾನು ಒಂದು ಹದಿನೈದು ವರ್ಷ ನಮ್ಮ ಜಿಲ್ಲಾ ಅಧ್ಯಕ್ಷನಾಗಿ ಸ್ಕೌಟ್ ಗೈಡ್ಸಲ್ಲಿ ಕೆಲಸ ಮಾಡಿದ್ದೇನೆ. ಒಂದು ಹತ್ತು ವರ್ಷ ರಾಜ್ಯದ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಇದರ ಹಿನ್ನೆಲೆಯಲ್ಲಿ ನಮ್ಮ ಷಣ್ಮುಖಪ್ಪನವರು ಅವರು ಒಬ್ಬ ನಿಸ್ವಾರ್ಥ ವ್ಯಕ್ತಿತ್ವ, ನಮ್ಮ ಮುಖ್ಯ ಆಯುಕ್ತರಾಗಿದ್ದವರು. ಅವ್ರ ತಂದೆ ಕೊಂಡಜ್ಜಿ ಬಸಪ್ಪನವರು ನಮ್ಮ ರಾಜ್ಯದಲ್ಲಿ ಒಬ್ಬ ಋಷಿಗಳ ಹಾಗೆ ಅವರು ರಾಜಕಾರಣದಲ್ಲಿದ್ದರೂ ಸಹಿತ ಗಾಂಧೀಜಿಯವರ ವಿಚಾರಗಳನ್ನು ಕೆಳಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನು ಮಾಡಿದಂಥ ಒಬ್ಬ ಪುಣ್ಯ ಪುರುಷರು, ನಮ್ಮ ಕರ್ನಾಟಕದ ಸ್ಕೌಟ್ ಗೈಡ್ಸಿನ ಭೀಷ್ಮ. ಇವರ ಒಂದು ಆಶೀರ್ವಾದದಿಂದ ನಾನು ಕಳೆದ ಹನ್ನೆರಡು ವರ್ಷಗಳಿಂದ ಮುಖ್ಯ ಆಯುಕ್ತನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದೆ. ಈ ಅವಕ ಈ ಒಂದು ಹನ್ನೆರಡು ವರ್ಷಗಳ ಕಾಲದಲ್ಲಿ ಅಥವಾ ಈ ಹಿಂದೆ ನಾನು ಮಂತ್ರಿ ಪದವಿನಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಮಂತ್ರಿ ಕೆಲಸವನ್ನು ಮಾಡ್ತಕ್ಕಂಥ ಸಿಗಕ್ಕುವ ಸಂತೋಷಕ್ಕಿಂತ ಈ ಸ್ಕೌಟ್ ಗೈಡ್ಸಿನ ಮುಖ್ಯಸ್ಥನಾಗಿರೋದು ನನಗೆ ನೂರು ಪಾಲು ಹೆಚ್ಚಿನ, ನೂರು ಪಟ್ಟು ಹೆಚ್ಚಿನ ಸಂತೋಷ ಕೊಟ್ಟಿದೆ ಅಂತೇಳಿ ನಾನು ಬಹಳ ಅಭಿಮಾನದಿಂದ ಈ ಮಾತನ್ನು ಹೇಳ್ತೇನೆ. ಬಹಳ ಅಭಿಮಾನ. ಏನಿದ್ರಲ್ಲಿ ಸೀಕ್ರೆಟು? ಬಹಳ ಮುಖ್ಯವಾದದ್ದು ಅಂತ ಹೇಳಿದ್ರೆ ಒಂದು ನಾಲ್ಕು ಮಕ್ಕಳನ್ನು ನಾವು ತಗೊಳ್ತೇವೆ. ನಮ್ಮದು ಮೂಲಭೂತವಾಗಿ ಒಂದು ಯೂನಿಟ್ ಅಂತ ಕರಿತೇವೆ. ಆ ಯೂನಿಟಲ್ಲಿ ಕೆಲವು ಕಡೆ ಮೂವತ್ತೆರಡು, ಕೆಲವು ಕಡೆ ಇಪ್ಪತ್ನಾಲ್ಕು ಹೀಗೆ ಸಂಖ್ಯೆಗಳಿರ್ತವೆ. ಆದರೆ ಪೆಟ್ರೋಲ್ ಅಂತ ಹೇಳ್ತೇವೆ ನಾವು, ಪೆಟ್ರೋಲ್ ಅಂತ ಹೇಳಿ. ಒಂದು ಪೆಟ್ರೋಲ್ ಅಂದರೆ ಒಂದು ಗುಂಪು, ಅದು ಎಂಟು ಜನಗಳ ಒಂದು ಗುಂಪು. ಈ ಹಕ್ಕಿಗಳ ಹಾರಾಟ ಮಾಡ್ತಾ ಇರಬೇಕಾದ್ರೆ ಒಂದೇ ಹಕ್ಕಿ ಮುಂದ್ಗಡೆ ಹೋಗ್ತಾ ಇರ್ತದೆ ಅಂತ ಅನ್ಕೋಬೇಡಿ. ಒಂದು ಹಕ್ಕಿ ಒಂದು ನೂರು ಮೈಲಿ ಓಡ್ತದೆ, ಅದರ ಬಲಗಡೆ ಎಡಗಡೆ ಇನ್ನೂ ಒಂದಷ್ಟು ಹಕ್ಕಿಗಳು ಹಾರ್ತವೆ. ಆ ಮೊದಲನೇ ಹಕ್ಕಿ ಒಂದು ನೂರು ಮೈಲಿ ಓಡಿದ ಮೇಲೆ ಅದಕ್ಕೆ ವಿಶ್ರಾಂತಿ ಬೇಕು, ಅದು ಹಿಂದ್ಗಡೆಗೆ ಹೋಗ್ತದೆ. ಹಿಂದ್ಗಡೆ ಮುಂದ್ಗಡೆಗೆ ಬರ್ತದೆ, ಮುಂದ್ಗಡೆ ಹಿಂದ್ಗಡೆ ಹೋಗ್ತದೆ. ಈ ಪ್ರೋಸೆಸ್ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರ್ತದೆ.
ಇದು ಪ್ರ ಪಕ್ಷಿ ಪ್ರಪಂಚದಿಂದ ನಾವು ಕಲಿಬೇಕಾಗಿರ್ತಕ್ಕಂಥ ವಿಧಾನ. ಇದನ್ನ ನಮ್ಮ ಸ್ಕೌಟ್ ಗೈಡ್ಸ್ ಅಲ್ಲಿ ಪೆಟ್ರೋಲ್ ಸಿಸ್ಟಮ್ ಅಂತ ನಾವು ಮಾಡಿದ್ದೇವೆ. ಆ ಪೆಟ್ರೋಲ್ ಸಿಸ್ಟಮ್ ಅಲ್ಲಿ ನಾವು ಎಂಟು ಜನ ಜವಾಬ್ದಾರಿಯನ್ನು ತಗೊಂಡು ಹಂಚ್ಕೊಳ್ತೇವೆ. ಯಾವಾಗ ಜವಾಬ್ದಾರಿಯನ್ನು ಹಂಚ್ತೇವೆ ಆಗ ಒಂದು ಕೆ ಜಿನ ಹತ್ತು ಜನ ಹೊರೋದು ಸುಲಭನ, ಒಬ್ಬನೇ ಹೊರೋದು ಸುಲಭನ ತಾವು ಯೋಚನೆ ಮಾಡ್ಕೋಬಹುದು. ಆ ಪೆಟ್ರೋಲ್ ಸಿಸ್ಟಮ್ ಅನ್ನು ನಾನು ಇಲಾಖೆಯಲ್ಲಿರ್ಬೋದು ಅಥವಾ ಸ್ಕೌಟ್ ಗೈಡ್ಸ್ ಅಲ್ಲಿ ಇರ್ಬೋದು ಅಳವಡಿಸ್ಕೊಂಡಿರೋದ್ರಿಂದ ಇವತ್ತು ನನಗೆ ಬೇರೆದೆಲ್ಲ ಬೇರೆ ವಿಚಾರ, ಅಧಿಕಾರ, ಹಣ ಯಾವುದು ಶಾಶ್ವತ ಅಲ್ಲ, ನೀವು ನೋಡ್ತಾ ಇದ್ದೀರ. ಆದರೆ ಸಂತೋಷ ಅನ್ನೋದನ್ನು ಅಂಗಡಿನಲ್ಲಿ ತಗೊಳಕ್ಕಾಗೋದಿಲ್ಲ, ನಾವೇ ಅದನ್ನು ಅನುಭವಿಸ್ಬೇಕು, ಸಂಪಾದನೆ ಮಾಡಬೇಕು. ಹೀಗಾಗಿ ನೀವುಗಳು ಸಂತೋಷದಿಂದ ಇರಬೇಕಾದ್ರೆ ಸಾವಿಲ್ಲದ ಮನೆಯಲ್ಲಿ ಮನೆ ಯಾವುದು ಅನ್ನೋ ಪ್ರಶ್ನೆ ಬುದ್ಧ ಹೇಳಿದ್ದು ತಾನೆ. ಸಾವಿಲ್ಲದ ಮನೆ ಯಾವುದಪ್ಪ? ಎಲ್ಲ ಮನೆಯಲ್ಲೂ ದುಃಖ ಸಾವು ಇದ್ದೇ ಇದೆ. ಅನೇಕ ಗಾದೆಯ ಮಾತುಗಳಿದೆ. ಎಲ್ರಿಗೂ ಅವ್ರವ್ರದ್ದೇ ಆದ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳ ಮೇಲೆ ನಿಂತು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಕುಟುಂಬವನ್ನ, ನಮ್ಮ ಊರನ್ನ ಬೆಳೆಸ್ಬೇಕು ನಾವು. ಅದಕ್ಕೆ ಈ ಸ್ಕೌಟ್ ಗೈಡಿನ ಶಿಕ್ಷಣ ಬಹಳ ಉಪಯೋಗ ಆಗ್ತದೆ ಅಂತ ಹೇಳಿ ನಾನು ತಿಳ್ಕೊಂಡು ಈ ಸ್ಕೌಟ್ ಗೈಡ್ಸ್ನ ವಿಚಾರಗಳನ್ನು ತಿಳಿಸ್ಬೇಕು, ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ ಇದುವರೆಗೂ ಕೆ ಸಿ ರೆಡ್ಡಿಯವರಿಂದ ಹಿಡಿದು ಸಿದ್ದರಾಮಯ್ಯ ಸಾಹೇಬರವರೆಗೂ ಬಂದಿರತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡಿದ್ದಾರೆ. ಆದೇಶದ ಪಾಲನೆಯನ್ನು ಮಾಡ ಆಗ್ಬೇಕಾಗಿರ್ತಕ್ಕಂಥದ್ದು ಇನ್ನೂ ಬಹಳ ಇದೆ. ಸರ್ಕಾರ ಆದೇಶಗಳನ್ನು ಮಾಡೋದ್ರಿಂದ ಆದೇಶಗಳು ಕಾರ್ಯಗತ ಆಗೋದಿಲ್ಲ ಅನ್ನೋದು ನನಗೂ ಸಹಿತ ಸುಮಾರು ವರ್ಷಗಳ ಕಾಲ ಕನಕಪುರ ಕ್ಷೇತ್ರದ ಜನ, ಕರ್ನಾಟಕದ ಜನ, ಅಲ್ಲಿಯ ಮುಖಂಡರುಗಳು ಅವ್ರ ಸಹಕಾರದಿಂದ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಆಜ್ಞೆಗಳಿಂದ ಅಷ್ಟೇ ಕಾರ್ಯಕ್ರಮಗಳನ್ನು ಜಾರಿ ಮಾಡೋಕ್ಕಾಗೋದಿಲ್ಲ. ಆಜ್ಞೆಗಳ ಜೊತೆಗೆ ಅದರಲ್ಲಿ ಮಾನವೀಯ ಸಂಬಂಧಗಳಿರಬೇಕು, ಅದು ಮತ್ತೆ ಮುಂದುವರಿಬೇಕಾಗುತ್ತೆ. ಹೀಗಾಗಿ ನಾವು ನರ್ಸರಿಯಿಂದ ಹಿಡಿದು ಪೋಸ್ಟ್ ಗ್ರಾಜ್ಯುಯೇಷನ್ವರೆಗೂ ಸಹಿತ ಅವರವರ ವಯೋಮಾನಕ್ಕೆ ತಕ್ಕಂಥ ಶಿಕ್ಷಣವನ್ನು ಕಾರ್ಯಕ್ರಮಗಳ ಮೂಲಕವಾಗಿ ಕೊಡ್ತಕ್ಕಂಥದ್ದು. ಆ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ತಿಳಿಸ್ಬೇಕಾದ್ರೆ ಯೂನಿಟ್ ಲೀಡರ್ಸ್ ಅಥವಾ ಶಿಕ್ಷಕರು ಅವ್ರಿಗೆ ತಯಾರು ಮಾಡ್ತಕ್ಕಂಥದ್ದು ತರಬೇತಿಗಳ ಮೂಲಕವಾಗಿ ವಿವಿಧ ಹಂತಗಳಲ್ಲಿ. ಅದಕ್ಕೆ ಅದಾದ ನಂತರ ಶಿಕ್ಷಣ ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಕೋರ್ಸ್ ಅವರಿಗೆ ತಿಳಿಸ್ತಕ್ಕಂಥದ್ದು, ಇದೇನು ಸ್ಕೌಟ್ ಗೈಡ್ಸ್ ಅನ್ನೋದು ಅವ್ರ ಮೂಲಕವಾಗಿ ಶಿಕ್ಷಕರಿಗೆ, ಶಿಕ್ಷಕರ ಮೂಲಕವಾಗಿ ಮಕ್ಕಳಿಗೆ ತಿಳಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಇದು ಇವತ್ತು ಆಗಿರ್ತಕ್ಕಂಥ ಕೆಲಸ ಅಲ್ಲ.
ಭಾರತದ ಸ್ವಾತಂತ್ರ್ಯ ಬಂದ ಮೇಲೆ ಭಾರತ್ ಸ್ಕೌಟ್ ಗೈಡ್ಸ್ ಉಗಮ ಆಗ್ತದೆ. ಅಲ್ಲಿವರೆಗೂ ನಮ್ಮನ್ನು ಆಳಿದಂಥ ಐನೂರಕ್ಕೂ ಹೆಚ್ಚು ರಾಜ ಮಹಾರಾಜರುಗಳು ಅವರವರ ಪ್ರಾಂತಗಳಲ್ಲಿ ಅಥವಾ ಅವರವರ ಸಾಮ್ರಾಜ್ಯಗಳಲ್ಲಿ ಅವರವರದೇ ಆದ ಸ್ಕೌಟ್ಗಳನ್ನು ಇಟ್ಟಿದ್ರು. ಕರ್ನಾಟಕದಲ್ಲಿ ಅವತ್ತು ಆ ಭಾಗದ ಮೈಸೂರು, ಹಳೆ ಮೈಸೂರನ್ನ ಆಳ್ತಾ ಇದ್ದಂಥ ಒಡೆಯರ್ ವಂಶಸ್ಥರವರು, ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ತೊಂಬ ಒಂದು ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಯಾವಾಗ ಸ್ಕೌಟ್ ಗೈಡ್ಸ್ ಲಂಡನ್ನಲ್ಲಿ ಪ್ರಾರಂಭ ಆಯಿತು, ಅದೇ ವರ್ಷದಲ್ಲಿ ಬೆಂಗಳೂರಿನ ಒಂದು ಶಾಲೆಯಲ್ಲಿ ಜನರಲ್ ಬೇಕರ್ ಅಂತಕ್ಕಂಥ ಒಬ್ಬ ಅಧಿಕಾರಿಯನ್ನು ಕರೆದು.
ನೂತನವಾಗಿ ಸ್ಕೌಟ್, ಗೈಡ್ ಮತ್ತು ರೋವರ್ ಹಾಗೂ ರೇಂಜರ್ ನಾಲ್ಕು ಹೊಸ ಘಟಕಗಳನ್ನು ಪ್ರಾರಂಭ ವಿದ್ಯುಕ್ತವಾಗಿ ಪ್ರಾರಂಭ ಮಾಡಲಾಗ್ತಾ ಇದೆ. ಈಗಾಗಲೇ ಅದನ್ನು ಮಾನ್ಯರು ಅದಕ್ಕೆ ಚಾಲನೆ ಕೂಡ ಕೊಟ್ಟಿದ್ದಾರೆ, ಲೋಕಾರ್ಪಣೆ ಕೂಡ ಆಗಿದೆ. ಆ ಮೂಲಕವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಹೇಳೋದಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಸ್ಕೌಟ್ ಗೈಡ್ನಲ್ಲಿ ಇವತ್ತು ದೇಶಕ್ಕೆ ನಂಬರ್ ಒನ್ ಆಗಿದೆ. ದೇಶಕ್ಕೆ ನಂಬರ್ ಒನ್ ಆಗಿದೆ. ಅದಕ್ಕೆ ಕಾರಣೀಭೂತರು ಯಾರಂತಂದ್ರೆ ನಮ್ಮ ಎದುರು ಕೂತಿರ್ತಕ್ಕಂಥವ್ರು ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಅವರು. ತಮಗೆಲ್ಲ ಗೊತ್ತಿದೆ, ಪಿ ಜಿ ಆರ್ ಸಿಂಧ್ಯಾ ಅವರ ಹೆಸರನ್ನ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ನಮ್ಮ ದೇಶಾದ್ಯಂತ ಕೇಳೋರು ಯಾರೂ ಕೂಡ ಇಲ್ಲ ಪ್ರಜ್ಞಾವಂತರಲ್ಲಿ. ವಿಶೇಷವಾಗಿ ನಮ್ಮ ಗಣ ಕರ್ನಾಟಕ ಸರ್ಕಾರದಲ್ಲಿ ಇಪ್ಪತ್ತೈದು ವರ್ಷ ನಿರಂತರವಾಗಿ ಶಾಸಕರಾಗಿ ಹಳೆಯ ಮತ್ತು ಹೊಸ ಹಾಗೂ ಮಧ್ಯಮಕಾಲೀನ ರಾಜಕಾರಣಿಗಳಲ್ಲಿ ಅತ್ಯಂತ ಪ್ರಬುದ್ಧ ರಾಜಕಾರಣಿಗಳೆಂಬ ಹೆಸರಿಗೆ ಖ್ಯಾತರಾಗಿರ್ತಕ್ಕಂಥವ್ರು. ಕರ್ನಾಟಕ ಕನ್ನಡ ಸರ್ಕಾರದಲ್ಲಿ ಹದಿನೆಂಟು ವಿವಿಧ ಪೋರ್ಟ್ಫೋಲಿಯೋಗಳನ್ನ ನಿರ್ವಹಿಸಿರ್ತಕ್ಕಂಥ ಖ್ಯಾತಿಗೆ ಹೆಸರನ್ನ ಪಡ್ಕೊಂಡಿರ್ತಕ್ಕಂಥವ್ರು ಏಕೈಕ ವ್ಯಕ್ತಿ ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಅವರು.